ಆರನೇ ದಿನಕ್ಕೆ ಕಾಲಿಟ್ಟ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ. ಸತ್ಯಾಗ್ರಹಕ್ಕೆ ಬೆಂಬಲ ವ್ಯಕ್ತಪಡಿಸಿದ ಗುತ್ತಿಗೆದಾರರು. ಬೆಳಗಾವಿ ಜಿಲ್ಲೆ ರಾಮದುರ್ಗ ಮುಂಬರುವ ಕೇಂದ್ರ ಸರ್ಕಾರದ ಬಜೆಟ್ ಅಧಿವೇಶನದಲ್ಲಿ ಲೋಕಾಪುರದಿಂದ ರಾಮದುರ್ಗ ಸವದತ್ತಿ ಮಾರ್ಗವಾಗಿ ಧಾರವಾಡದವರೆಗೆ ನೂತನ ರೈಲ್ವೆ ಮಾರ್ಗ ಯೋಜನೆಯನ್ನು ಅನುಷ್ಠಾನಗೊಳಿಸಬೇಕೆಂದು ಒತ್ತಾಯಿಸಿ ಪಟ್ಟಣದ ಹುತಾತ್ಮ ಸರ್ಕಲ್ನಲ್ಲಿ ರಾಮದುರ್ಗ ರೈಲು ಹೋರಾಟ ಕ್ರಿಯಾ ಸಮಿತಿಯಿಂದ ನಡೆಯುತ್ತಿರುವ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವು ಆರನೇ ದಿನಕ್ಕೆ ಕಾಲಿಟ್ಟಿದ್ದು, ಈ ಸತ್ಯಾಗ್ರಹಕ್ಕೆ ರಾಮದುರ್ಗ ತಾಲೂಕಾ ಗುತ್ತಿಗೆದಾರರು ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸಿದರು. ರಾಮದುರ್ಗ ತಾಲೂಕಾ ಗುತ್ತಿಗೆದಾರರು ಸಂಘದ ಪದಾಧಿಕಾರಿಗಳು ಮತ್ತು ಎಲ್ಲ ಸದಸ್ಯರು ಸತ್ಯಾಗ್ರಹದ ವೇದಿಕೆಗೆ ಆಗಮಿಸಿ ರೈಲು ಹೋರಾಟಕ್ಕೆ ತಮ್ಮ ಬೆಂಬಲ ಸೂಚಿಸಿದರು. ಈ ಸಂದರ್ಭದಲ್ಲಿ ರಾಮದುರ್ಗ ತಾಲೂಕಾ ಗುತ್ತಿಗೆದಾರರ ಸಂಘದ ತಾಲೂಕಾಧ್ಯಕ್ಷರಾದ ರಮೇಶ್ ಕಮ್ಮಾರ್ ಮಾತನಾಡಿ.
ರೈಲ್ವೆ ಹೋರಾಟ ಕ್ರಿಯಾ ಸಮಿತಿಯ ಈ ಧರಣಿ ಸಮಾರಂಭ ಲೋಕಾಪುರದಿಂದ ಧಾರವಾಡಕ್ಕೆ ರಾಮದುರ್ಗ, ಸಿರಸಂಗಿ, ಯಲಮನಗುಡ್ಡ ಮಾರ್ಗವಾಗಿ ಈ ರೈಲ್ವೆ ಹೋರಾಟ. ಈಗಾಗಲೇ ಈ ರೈಲ್ವೆ ಹೋರಾಟಕ್ಕೆ ನಮ್ಮ ರಾಮದುರ್ಗ ತಾಲೂಕಿನ ಎಲ್ಲ ಪದಾಧಿಕಾರಿಗಳು, ಸುರ್ಕೋಡ್ ಅವರು, ಬೆಣ್ಣಿ ಅವರು, ಜೈನೆ ಖಾನ್ರವರು, ಆಮೇಲೆ ಇನ್ನೂ ಅನೇಕ ಮುಖಂಡರು ಇದರೊಳಗೆ ಭಾಗಿಯಾಗಿ ಈಗಾಗಲೇ ಹೋರಾಟವನ್ನು ನಡೆಸ್ಯಾರ. ಅನೇಕ ಸಂಘಟನೆಗಳು ಕೂಡ ಈ ರೈಲ್ವೆ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿದ್ದಾರೆ. ಅದರಂತೆ ಈ ರೈಲ್ವೆ ಮಾರ್ಗದಿಂದ ಏನಾಗ್ತದಪ್ಪ ಅಂದ್ರೆ ಈ ಭಾಗದ ಎಲ್ಲ ಜನರಿಗಿನ ಬಹಳ ಉಪಯೋಗ ಆಗ್ತದೆ. ಯಲ್ಲಮ್ಮನಗುಡ್ಡ, ಸಿರಸಂಗಿ ಈ ಭಾಗಕ್ಕೆ ಈ ಕಡೆ ನಮ್ಮ ಬಿಜಾಪುರದಿಂದ, ಶೋಲಾಪುರದಿಂದ ಸಾಕಷ್ಟು ಜನ ಬರ್ತಿದ್ದಾರೆ. ಅಂತಹ ಭಕ್ತಾದಿಗಳಿಗೆ ಬಹಳ ಅನುಕೂಲ ಆಗಲಿ ಅಂತ ಹೇಳಿ ಈ ಹೋರಾಟವನ್ನು ನಡೆಸ್ಯಾರ. ಈಗಾಗಲೇ ನಮ್ಮ ರಾಮದುರ್ಗ ತಾಲೂಕಿನ ಶಾಸಕರಾಗಿರ್ತಕ್ಕಂಥ ಅಶೋಕಣ್ಣ ಪಟ್ಟಣದವರು ಕೂಡ ಈ ನಮ್ಮ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸ್ಯಾರ. ಅದರಂಗ ಎಲ್ಲ ರಾಜಕಾರಣಿಗಳ ಪಕ್ಷ ಭೇದವನ್ನು ಮರೆತು ಇವತ್ತ ಯಾದವಾಡದ ಮಾದೇವಪ್ಪಣ್ಣ ಯಾದವಾಡರಾಗಿರ್ಬೋದು, ಅಶೋಕ್ ಪಟ್ಟಣರಾಗಿರ್ಬೋದು, ಇನ್ನೂ ಅನೇಕ ಎಲ್ಲ ಪಕ್ಷದ ಹಿರಿಯರು ಪಕ್ಷಾತೀತವಾಗಿ ಈ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿದ್ದಾರೆ. ಅದರಂತೆ ಈ ಭಾಗಕ್ಕೆ ಆ ರೈಲ್ವೆ ಮಾರ್ಗ ಆಗಿದ್ದ ಕರೆ ಆತಪ್ಪ ಅಂತಂದ್ರೆ ಬಹಳ ಜನರಿಗೆ ಅನುಕೂಲ ಆಗ್ತದೆ. ನಮಗೆ ರೈಲ್ವೆ ಬಗ್ಗೆ ಮಾಹಿತಿ ಇಲ್ಲ, ಉಪಯೋಗ ತಗೊಳ್ಳೋದನ್ನ ಅತ್ತ ಉತ್ತರ ಭಾರತದ ಕಡೆ ಆಗಲಿ ಬೇರೆ ಕಡೆ ಆಗಲಿ ಸಾಕಷ್ಟು ಆ ರೈಲ್ವೆ ಉಪಯೋಗವನ್ನು ತಗೊಂಡಿದ್ದಾರೆ. ಅದರಂತೆ ಈ ಭಾಗಕ್ಕೆ ರೈಲ್ವೆ ಆಗಿದ್ದ ಕಡೆ ಆತಪ್ಪ ಅಂತಂದ್ರೆ ಎಲ್ಲ ವ್ಯಾಪಾರಗಳಿರ್ಬೋದು, ಶಾಲಾ ಕಾಲೇಜುಗಳಿಗಿರ್ಬೋದು, ಎಲ್ಲ ಜನರಿಗೆ ಬಹಳ ದೊಡ್ಡ ಅನುಕೂಲ ಆಗ್ತದೆ ಅಂತ ಹೇಳಿ ಈ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಈ.